ಸೊ ಆ ರೀತಿ ಯಾಕೆ ನಡೀತಾ ಇದೆ ಅನ್ನೋದು ನೋಡ್ಬೇಕಲ್ಲ. ಈಗ ನೋಡಿ, ಅವ್ರ ಮುಂಚೆ ಅವ್ರು ಕಾರ್ಪೊರೇಷನ್ ದವ್ರು ಬಂದು ನಮ್ಗೆ ಏನೇನು ಹೇಳ್ತಾರೆ, ಅವ್ರು ನೋಡ್ಬೇಕಾಗಿತ್ತು. ನಾವೆಲ್ಲ ಅವ್ರನ್ನ ಆಯ್ಕೆ ಮಾಡಿ ನಮ್ಗೆ ಸರಿಯಾಗಿ ನೋಡ್ಕೊಳ್ಳಿ ಅಂತ. ಸೊ ಅದು ಏನಿದೆ ಅಂತ ನೋಡಿ. ಸಹಕಾರ ಮಾಡಿ.
नहीं, वकील का नंबर है कि नहीं तेरे कने?
ಆರೋಗ್ಯ ಇಲಾಖೆ, ಕಂದಾಯ ಇಲಾಖೆ.
ಯಾವ್ಯಾವ ಎಲ್ಲಾನು ನೋಡ್ಬೇಕಂತಾನೆ ನಾವು ಆಸೆ.
ಒಟ್ಟಲ್ಲಿ ಎಲ್ಲಾ ಶಾಖೆಗಳನ್ನು ನೀವು ವೆರಿಫಿಕೇಶನ್
ನಮ್ಮ ಲೋಕಾಯುಕ್ತ ನಮ್ದು ಸರಿಯಾಗಿ ಆಡಳಿತ ನಡೀತಾ ಇದೆ ಅಂತ ನೋಡ್ತಕ್ಕಂಥದ್ದೇ ನಮ್ದು. ನಿನ್ನೆ ಬಂದ ಕೂಡಲೇ ಅವ್ರಿಗೆ ಗೊತ್ತಾಗಿದೆ, ಲೋಕಾಯುಕ್ತರು ಅಲ್ಲಿ ಏನಿದೆ ಸರಿಯಾಗಿ ಚೆಕ್ ಮಾಡ್ಬೇಕಂತ ಸರ್ಚ್ ವಾರೆಂಟ್ ಕೊಟ್ಟಿದ್ದಾರೆ ಉಪ ಲೋಕಾಯುಕ್ತರು. ಆ ಸರ್ಚ್ ವಾರೆಂಟ್ ಮೇಲೆ ಮಾಡ್ತಾ ಇದೀವಿ. ಏನು ಅನ್ನೋದು ಬರ್ಬೇಕಿನ್ನು.
ಅಲ್ಲ, ಪರ್ಟಿಕ್ಯುಲರ್ ಯಾವುದು ಸರ್ಚ್ ವಾರೆಂಟ್ ಈ ಶಾಖೆಯಿಂದ
ಗೊತ್ತಾದ್ಮೇಲೆ ಅಲ್ಲಿ ಏನೇನೋ ನಡೀತಾ ಇದೆ. ಈಗ ನಿನ್ನೆ ಹಾಕಿದ್ರಲ್ಲಿ ಎಲ್ಲ ಗಲಾಟೆ, ಜನಗಳು ಬಂದ್ರು ಹೋದ್ರು, ಯಾಕೆ ಬಿಡಿಸಿದ್ರು ನೀವು ಕೇಳ್ತಾ ಇದ್ರಿ ನನ್ನ, ಆದ್ರೆ ನಾನು ಅವ್ರನ್ನ ಕೇಳ್ತಾ ಇದ್ದೆ. ಅರ್ಥ ಆಯ್ತಾ?
ನೀವು ಬರ್ತೀರಂತಂದು ತೆಗ್ದಾರ ಸರ್.
ಅದ್ರ ಬಗ್ಗೆ ಏನು ನಾವು ತನಿಖೆ ಮಾಡ್ಬೇಕಂತಂದ್ರೆ ಅದು ಬೇರೆ. ಈಗ ನಿಮ್ಮ ಹೆಸರು ಹೇಳ್ತಾರೆ, ಹೌದಲ್ಲ, ನಾವು ಕನ್ಫರ್ಮ್ ಆದ್ರೂ ಮಾಡ್ಬೇಕಲ್ಲ. ಸೊ ಅಂತದ್ದು ಅವ್ರು ಕರೆಸಿ ಅಂತದ್ದು ಇಲ್ಲ. ಈಗ ಒಂದು ಫೈಲ್ ಇದೆ, ಆ ಫೈಲ್ ಎಲ್ಲಿದೆಯಪ್ಪ ಅಂತ ನೋಡಕ್ಕೆ ಕರೆಸಿ ಕಾನೂನು ಆದೇಶ ಪ್ರಕಾರ ಇಲ್ಲಿ ಕರ್ಸೋದು.
ಅವಶ್ಯಕತೆ
ಪ್ರಿಯ ವೀಕ್ಷಕರೇ, ನಾನು ನಿಮ್ಮ ಭೂಮಿ. ದಿನಾಂಕ 8/4/2025ರ ಮಂಗಳವಾರ ದಾವಣಗೆರೆ ಜಿಲ್ಲೆ ಹರಿಹರ ತಾಲೂಕಿನ ಹರಿಹರ ನಗರಸಭೆಯಲ್ಲಿ ಸಾರ್ವಜನಿಕರ ದೂರಿನ ಆಧಾರದ ಮೇಲೆ ಲೋಕಾಯುಕ್ತರು ದಿಢೀರ್ ದಾಳಿ ಮಾಡಿ ದಾಖಲೆಗಳ ಕಡಿತ ಪರಿಶೀಲನೆಯನ್ನ ನಡೆಸಿದರು. ಈ ಪ್ರಕ್ರಿಯೆಯು ಸುಮಾರು ರಾತ್ರಿ 10 ಗಂಟೆಯವರೆಗೂ ಮುಂದುವರೆದಿತ್ತು. ಯಾವ ವಿಷಯದ ಆಧಾರದ ವಿಚಾರಣೆಯನ್ನ ಈ ದಿನ ಲೋಕಾಯುಕ್ತರು ನಡೆಸಿದರು ಎಂಬ ವಿಚಾರವು ಬಹುಶಃ ನಾಳೆ ಹರಿಹರ ನಗರದ ಜನತೆಗೆ ತಿಳಿಯಬಹುದು. ಇದೇ ರೀತಿ ಹಿಂದೆಯೂ ಸಹ ನಗರಸಭೆಯ ಪೌರಾಯುಕ್ತರು ಲಂಚ ಪಡೆಯುವ ಪ್ರಕರಣವೊಂದರಲ್ಲಿ ಹಾಗೂ ಕಂದಾಯ ಶಾಖೆಯ ಅಧಿಕಾರಿಗಳು ಸಾರ್ವಜನಿಕರಿಗೆ ಉತ್ತಮ ಸೇವೆ ಒದಗಿಸುವ ವಿಚಾರದಲ್ಲಿ
9/8/23 ಎರಡು ಅರ್ಜಿ ಕೊಟ್ಟರು ಸಹಿತ ಪೌತಿ ಖಾತೆ ಮಾಡಿಲ್ಲ ಸರ್.
ಅಮೌಂಟ್ ಕೇಳ್ತಾರಾ?
ಪೌತಿ ಖಾತೆ ಮಾಡಿಲ್ಲ ಸರ್. ಏನ್ ಮಾಡ್ಬೇಕು ಸರ್ ನಾವು? ಕಂದಾಯ ಒಂದಕ್ಕೆ 60,000 ರೂಪಾಯಿ ಕಟ್ಟಿದೆ, ಒಂದಕ್ಕೆ 40,000 ರೂಪಾಯಿ ಕಂದಾಯ ಕಟ್ಟಿದೆ. ಏನ್ ಮಾಡ್ಬೇಕು ಸರ್ ನಾವು? ಇದಕ್ಕೆ ಕೇಳಿದ್ರೆ ಏ ನಡ್ರಿ ನಡ್ರಿ ಅಂತ ಲಂಚ ಕೇಳ್ತಾರಲ್ಲ ಸರ್. ನಮ್ಮಂತ ಬಡವರಿಗೆ ಸಾಲ ಲಂಚ ಕೇಳ್ತಾರೆ. ನಾವು ಏನ್ ಸಾಯ್ಬೇಕು ನಾವು?
ಎಷ್ಟು ಜನ ಲಂಚ ಕೇಳ್ತಾರೆ ನಿಮಗೆ?
ಹ್ಞೂ ಸರ್, ಕೇಳಿದ್ದಾರೆ. ಹಂಗಾಗಿ ನಮಗೆಲ್ಲ ಓಡಿಸ್ತದಾರ ಅವರು. ಅಲ್ಲ, ಲಂಚ ಕೇಳಿ ಹಿಂಗೇನು ಸರ್, ಮುಂದೆ ಮುಂದೆ ಹೇಳ್ಕೊಂಡು ತಿರ್ಗಾಡಕತ್ತಾರೆ. ಏನ್ ನಮ್ಗೆ ಲಂಚ ಕೊಡ್ರಿ ಲಂಚ ದುಡ್ಡು ಏನು ಸರ್ ಅದು? 6670.
ಯಾರು? ಯಾರ್ರೀ, ಯಾರು?
ಗುತ್ತಪ್ಪ.
ಹಾಂ.
ಗುತ್ತಪ್ಪ ಅವನೇ ಕಮಿಷನರ್, ಅವನೇ ಇದಾಗ್ಬಿಟ್ಟಿದ್ದಾನೆ ಪಾಪ. ನಾವು ಕಮಿಷನರ್ ಸಹಿತ ಹೇಳ್ತಾ ಇದಾರೆ, ಮಾಡ್ರಿ, ಮಾಡ್ಕೊಡ್ರಿ ಪಾವತಿ ಬದಲಾವಣೆ ಅಂತ ಹೇಳ್ತಾರೆ, ಆದ್ರೂ ಮಾಡಿಲ್ಲ.
ನಿಮ್ಗೇನು ಕೆಲಸ ಮಾಡ್ಕೊಡ್ತೀನಿ ಅಂದ್ರೆ ಏನ ಅಮೌಂಟ್ ಕೊಡ್ರಿ ಅಂತ ಹೇಳಿದಾರೆ?
ಯಾರಿಗ್ ಗೊತ್ತು ಸರ್, ಬೇರೆ ಹೇಳಿದ್ ನಮಗೆ. ಬಂದು ಇಲ್ಲಿ ಸುಮ್ಮನೆ ನಿಂತ್ಕೊಂತೀವಿ ನಾವು, ಕಾಲು ನೋವು ಸರ್.
ನಿಮ್ಗೆ ದುಡ್ಡು ಏನು ಕೇಳಿಲ್ಲ? ದುಡ್ಡು ಏನಾರು ಕೇಳಿಲ್ಲ?
ನನಗೆ ಯಾರು?
ಸರ್, ನಿಮ್ಗೆ ಏನಾರ ಅವ್ರು ದುಡ್ಡು ಏನೋ ಕೇಳ್ಯಾರ?
ಅದು ಲೆಕ್ಕಲ್ಲ.
ತಮ್ಮ ಹೆಸರು? ತಮ್ಮ ಹೆಸರು?
ಚಂದ್ರಶೇಖರ್.
ಲಂಚ ಕೇಳಿದ್ರು. ಏನಾರು ಲಂಚ ಕೇಳ್ಯಾರ ನಮ್ಗೆ?
ಲಂಚ ಕೇಳಿದ್ರೆ ಯಾರು?
ಯಾರು?
ಗುತ್ತಪ್ಪನ ಮಗ. ಎಲ್ಲರೂ ಅಧಿಕಾರಿಗಳು ಇಲ್ಲಿ ನಗರಸಭೆಗೆ ಪ್ರತಿಯೊಬ್ಬ ವರ್ತಕರು, ವರ್ಕರ್ ಸಹಿತ ಹೇಳಿದ್ದಾರೆ, ಸಪೋರ್ಟ್ ಮಾಡಿದ್ದಾರೆ. ಪಾಪ ಮಾಡ್ಕೊಡ್ರಿ, ನಮಗೆ ಪರಿಚಯ ಇದ್ದಾರೆ, ಮಾಡ್ಕೊಡ್ರಿ ಅಂತ ಮಾಡ್ಕೊಟ್ಟಿಲ್ಲ ಸರ್. ಏನಿದೆ ಲೆಕ್ಕ ಅನ್ನೋದು ನನಗೆ ಗೊತ್ತಾಗ್ತಾ ಇಲ್ಲ. 1.5 ವರ್ಷದ್ದು ಫೌಜಿ ಬದಲಾವಣೆ ಯಾಕೆ ಮಾಡಿಲ್ಲ ಇವರು?
ಹಾಗೂ ಇಂಜಿನಿಯರ್ ಶಾಖೆಯ ಇಂಜಿನಿಯರ್ಗಳು ಹಾಗೂ ಒಬ್ಬ ನಗರಸಭೆಯ ಸದಸ್ಯರು ಲಂಚ ಪಡೆಯುವ ವಿಚಾರದಲ್ಲಿ ಲೋಕಾಯುಕ್ತರ ದಾಳಿಗೆ ಬಲಿಯಾಗಿದ್ದರು. ಈ ರೀತಿ ಪದೇ ಪದೇ ನಗರಸಭೆಯ ಅಧಿಕಾರಿಗಳು ಕರ್ತವ್ಯ ನಿಷ್ಠೆಯನ್ನ ಮರೆತು ಸಾರ್ವಜನಿಕರಿಂದ ಹಣ ಪಡೆಯುವ ಅಥವಾ ಲಂಚ ಪಡೆಯುವ ಉದ್ದೇಶದಿಂದ ಸಾರ್ವಜನಿಕರ ಕೆಲಸ ಕಾರ್ಯಗಳಿಗೆ ತೊಂದರೆಯನ್ನ ಉಂಟು ಮಾಡಿ ಲೋಕಾಯುಕ್ತರ ಕೆಂಗಣ್ಣಿಗೆ ಗುರಿಯಾಗುತ್ತಿದ್ದಾರೆ. ನಗರಸಭೆಯ ಅಧಿಕಾರಿಗಳು ಕೆಲಸ ಕಾರ್ಯಗಳನ್ನು ಮಾಡುವವರು ಯಾರು? ಇಲ್ಲಿಯವರೆಗೂ ನಗರಸಭೆಯ ಅಧಿಕಾರಿಗಳು ಕಂದಾಯ ವಸೂಲಿ ಮಾಡುವ ಆನ್ಲೈನ್ ಅಪ್ಲಿಕೇಶನ್ ತೆಗೆಯುವಂತ ಕೆಲಸಗಾರರನ್ನ ನಗರಸಭೆಯು ಕಾರ್ಮಿಕರಾಗದೆ ಹೊರಗುತ್ತಿಗೆ ಆಧಾರದ ಮೇಲೆ ಆ ಕೆಲಸಕ್ಕೆ ನಿಗದಿ ಮಾಡಿದ್ದು, ಅವರಿಗೆ ನಗರಸಭೆಯ ಅಧಿಕಾರಿಗಳು ಯಾವುದೇ ಸಂಬಳವನ್ನ ನೀಡದೆ ಸಾರ್ವಜನಿಕರಿಂದ ಒಂದು ಅರ್ಜಿಗೆ 40 ಅಥವಾ 50 ರೂಪಾಯಿಗಳನ್ನು ಪಡೆಯುತ್ತಿದ್ದನ್ನು ಸಾರ್ವಜನಿಕರು ಗಮನಿಸಿ ಲೋಕಾಯುಕ್ತರಿಗೆ ಮಾಹಿತಿ ರವಾನಿಸಿದ್ದಾರೆ. ಆ ಮಾಹಿತಿಯನ್ನ ಆಧರಿಸಿ ಲೋಕಾಯುಕ್ತರು ಈ ದಿನ ದಾಳಿ ನಡೆದಿರಬಹುದು ಎಂದು ನಾಳೆ ತಿಳಿಯುತ್ತದೆ. ಹಾಗಾಗಿ ನಮ್ಮ ಕರ್ನಾಟಕ ಪವರ್ ನ್ಯೂಸ್ 1 ಸುದ್ದಿ ವಾಹಿನಿಯ ವರದಿಗಾರರು ಈ ವಿಚಾರವಾಗಿ ಆರ್ಒರವರ ಬಳಿ ವಿಚಾರಿಸಿದಾಗ, ಈಗ ಆನ್ಲೈನ್ ಅರ್ಜಿ ತೆಗೆದುಕೊಳ್ಳುವುದನ್ನ ಕರ್ನಾಟಕ ಒನ್ ಆನ್ಲೈನ್ ಸೆಂಟರ್ನಲ್ಲಿ ವ್ಯವಸ್ಥೆ ಮಾಡಿದ್ದೇವೆ. ಹಾಗಾಗಿ ಕಂದಾಯದ ರಸೀದಿಗಳನ್ನ ಅಲ್ಲಿಯೇ ಪಡೆದುಕೊಳ್ಳಬಹುದು ಎಂದು ತಿಳಿಸಿದರು. ವರದಿ L Tippesh, Karnataka power news 1, Harihara.